ಮಂಡ್ಯ ತಾಲೂಕು ತೂಬಿನಕೆರೆ ಗ್ರಾಮದ ಗ್ರಾಮಸ್ಥರು ಕದಂಬ ಸೈನ್ಯ ಕನ್ನಡ ಸಂಘಟನೆ, ಭಾರತೀಯ ಕಿಸಾನ್ ಸಂಘ ಹಾಗೂ ಕದಸಂಸ ಸ್ವಾಭಿಮಾನ ಕೃಷ್ಣಪ್ಪ ಬಣದ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ 275 ವಿರುದ್ಧ ಮಂಡ್ಯ ತಾಲೂಕು ತೂಬಿನಕೆರೆ ಜಕ್ಕನಹಳ್ಳಿ ರಸ್ತೆಯ ಬಳಿ ಪ್ರತಿಭಟನೆ ನಡೆಸಿದರು.
ಅವೈಜ್ಞಾನಿಕ ಸರ್ವಿಸ್ ರಸ್ತೆಗೆ, ಅವೈಜ್ಞಾನಿಕ ಸರ್ವಿಸ್ ರಸ್ತೆಯನ್ನು ಮಾಡಿದ ರಾಷ್ಟ್ರೀಯ ಪ್ರಾಧಿಕಾರಕ್ಕೆ, ಅವೈಜ್ಞಾನಿಕ ಸರ್ವಿಸ್ ರಸ್ತೆ ಮಾಡಿದ ರಾಷ್ಟ್ರೀಯ ರಸ್ತೆ ಪ್ರಾಧಿಕಾರಕ್ಕೆ.
ಪ್ರತಿನಿತ್ಯ ಸಾವಿರಾರು ಬಾರಿ ವಾಹನಗಳು, ಲಘು ವಾಹನಗಳು, ದ್ವಿಚಕ್ರ ವಾಹನಗಳು ಸಂಚರಿಸುತ್ತಿದ್ದು, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಅವೈಜ್ಞಾನಿಕ ಸರ್ವಿಸ್ ರಸ್ತೆಯಿಂದಾಗಿ ಈಗಾಗಲೇ ಸಣ್ಣಪುಟ್ಟ ಅಪಘಾತಗಳು ಸಂಭವಿಸುತ್ತಿವೆ. ಸರ್ವಿಸ್ ರಸ್ತೆಯಲ್ಲಿ ಫುಟ್ಪಾತ್, ಚರಂಡಿ, ಬಸ್ ನಿಲ್ದಾಣಕ್ಕೆ ತಡೆಗೋಡೆಯನ್ನು ತಕ್ಷಣವೇ ಸರಿಪಡಿಸುವಂತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಆಗಮಿಸಿದ್ದ ಅಧಿಕಾರಿಗಳಾದ ಅರುಣ್ ಹಾಗೂ ರಾಜೇಂದ್ರ ಅವರನ್ನು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು. ಗ್ರಾಮಸ್ಥರ ಪ್ರಶ್ನೆಗೆ ಅಧಿಕಾರಿಗಳು ತಬ್ಬಿಬ್ಬಾದರು.
ಬಿಟ್ಬಿಟ್ಟು ತಂದು ರೋಡ್ ಡ್ರೈನ್ ಮಾಡ್ತೀರಲ್ಲ, ಇದ್ಯಾವ ನ್ಯಾಯ? ಎರಡು ವೆಹಿಕಲ್ ಬಂದ್ರೆ ಕುಟುಂಬ ಜನ ಎಲ್ಲಿ ಓಡಾಡ್ತಾರೆ? ಹೇಳಿ.
ಸರ್, ಮೊದಲು ಅಗ್ರಿಮೆಂಟ್ ಅಲ್ಲಿ ಬರೀ ಒಂದ್ ಸೈಡ್ ಟ್ರೈನ್ ಮಾತ್ರ ಇತ್ತು, ಅಂದ್ರೆ ಮೇನ್ ಕ್ಯಾರೇಜ್ ಮಾತ್ರ ಇತ್ತು.
ನಿಮ್ಮ ಅಗ್ರಿಮೆಂಟ್ ಎಲ್ಲ ಈಗ ಸೋಮಾ ಕಂಪ್ನಿ ಮಾಡಿದಾಗ ಹೆಂಗ್ ಮಾಡಿದ್ರು?
ಈಗ ಅಡಿಷನಲ್.
ಸೋಮಾ ಕಂಪ್ನಿ ಮಾಡಿದಾಗ ಯಾವ ರೀತಿ ಮಾಡಿದ್ರು? ಏನ್ ಸಿಸ್ಟಮ್ ಮಾಡಿದ್ರು? ಫುಟ್ಪಾತ್ ಬಿಟ್ಟಿದ್ರು, ಫುಟ್ಪಾತ್ ಬಿಟ್ಟು ಡ್ರೈನ್ ಮಾಡಿದ್ರು. ಊರಿನ ಡ್ರೈನ್ ನೀರು, ಕೊಳಚೆ ನೀರು ಬರ್ದಂಗೆ ಹೊರಗಡೆ ಹೋಗೋ ಮಾಡಿದ್ರು. ನೀವು ರೋಡೇ ಬಿಡ್ತಾ ಇದ್ದೀರಿ, ನಮ್ಮ ಮಕ್ಕಳು ಓಡಾಡ್ತಾರೆ. ನಾಳೆ ದಿನ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ನೀವು ಬರ್ಕೊಡ್ತೀರಾ?
ಎಷ್ಟು ತಿಂಗಳಾಯ್ತು? SL ಬಂದ್ರು. ಎಷ್ಟು ತಿಂಗಳಾಯ್ತು ನೀವು ಬಂದು?
ಸರ್, ಅದು ಈಗ
ಸ್ಪಾಟ್ ವಿಸಿಟ್ ಮಾಡಿ ಎಷ್ಟು ತಿಂಗಳಾಯ್ತು? 3 ತಿಂಗಳು ಮೇಲಾಗ್ಲಿಲ್ವಾ? ಇರೋ ಅಲ್ಲಿ ಬಂದು ಜಗಳ ಆಡಿ ವಾಪಸ್ ಹೋದ್ರಲ್ಲ, ಬೌಂಡ್ರಿನಲ್ಲಿ ಮಾಡ್ತಾ ಇಲ್ಲ, ರೋಡಲ್ಲಿ ಮೋರಿ ಮಾಡೋದಕ್ಕೆ ಬಂದವರಲ್ಲ, ಇವ್ರಿಗೆ ಏನು ಜ್ಞಾನ ಇಲ್ವಾ? ಇಂಜಿನಿಯರ್ಸ ಏನಿದು?
ಮಕ್ಕಳು ಈ ಕಡೆಯಿಂದ ಆ ಕಡೆಗೆ, ಇಲ್ಲಿ 16 ಹಳ್ಳಿ ಒಂದ್ ಕಡೆ ಸೇರ್ತದೆ ಅಂತ ಹೇಳಿದ್ಮೇಲೆ ಸ್ಕೂಲ್ ಮಕ್ಕಳುಗಳು ಈ ಕಡೆಯಿಂದ ಆ ಕಡೆ ಪಾಸ್ ಮಾಡ್ತಾರೆ. ದೊಡ್ಡ ವೆಹಿಕಲ್ಗಳಲ್ಲಿ ಬಂದ್ರೆ ಸಣ್ಣ ಮಕ್ಕಳುಗಳು 1ನೇ ತರಗತಿಯು 2ನೇ ತರಗತಿಯು ಅಪ್ ಟು PUC degree ಏನೇ ಇರ್ಬೋದು, ಮಕ್ಕಳುಗಳಿಗೆ ಸೆವೆಂತ್ ಮೇಲೆ ಮೆಜಾರಿಟಿ ಇರ್ತದೆ ಮೈಂಡ್, ಆ ಕಡೆ ಈ ಕಡೆ ನೋಡ್ಬೇಕನ್ನೋದು ಸಣ್ಣ ಮಕ್ಳು ಗೊತ್ತಿರ್ತದ. ನೀವೇನ್ ಮಾಡ್ಬೇಕು ಇವಾಗ? ಅವ್ರು ಹೇಳಿದ್ರು ತಾನೇ, ಇಮಿಡಿಯೇಟ್ ಫೋನ್ ಮಾಡಿ ಡೈಲಿ ಏನ್ ಹೇಳ್ತಾರೆ ಅಂಶಗಳು ನೋಟ್ ಮಾಡ್ಕೊಳ್ಳಿ. ಫಸ್ಟ್ ಕಲ್ತರ್ಗೊಳಿಸಿ, ದೊಡ್ಡ ವೆಹಿಕಲ್ಗಳಲ್ಲಿ ಹೋಗಿ ಸಣ್ಣವ್ರಿಗೆ ಸರಿ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಪಾಯದಲ್ಲಿ ಇರುವ ಮನೆಗಳನ್ನು ತೆರವುಗೊಳಿಸಿ ರಸ್ತೆ ಅಗಲೀಕರಣ ಮಾಡಿ ನಿವಾಸಿಗಳಿಗೆ ಬದಲಿ ನಿವೇಶನ ನೀಡಿ ಹೆಚ್ಚಿನ ಪರಿಹಾರ ನೀಡಬೇಕು ಮತ್ತು ಪಾದಚಾರಿಗಳಿಗೆ ಅನುಕೂಲ ಮಾಡಿಕೊಡಬೇಕು. ರಸ್ತೆ ಎರಡು ಬದಿಯಲ್ಲಿ ಪ್ರಯಾಣಿಕರ ತಂಗುದಾಣ ನಿರ್ಮಾಣ ಮಾಡಬೇಕು, ಒಳಚರಂಡಿ ನಿರ್ಮಾಣ ಮಾಡಬೇಕು ಎಂದು ಆಗ್ರಹಿಸಿದರು.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ 275 ಸರ್ವಿಸ್ ರಸ್ತೆ ತೂಬಿನಕೆರೆ ಗ್ರಾಮದ ಎರಡು ಬದಿಯಲ್ಲಿ ಭಾಳ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದಾರೆ. ಇದರ ವಿರುದ್ಧ ಕದಂಬ ಸೈನ್ಯ, ಭಾರತೀಯ ಕಿಸಾನ್ ಸಂಘ, ಕದಂಸ ಸ್ವಾಭಿಮಾನಿ ಕೃಷ್ಣಪ್ಪ ಬಣ ಮತ್ತು ಊರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಒಂದು ಪ್ರತಿಭಟನಾ ಸಭೆ ಹಮ್ಮಿಕೊಂಡಿದ್ವಿ. ಈ ಸಭೆಗೆ ಅಧಿಕಾರಿಗಳು ಕರೆಸಿದ್ವಿ, ಅಧಿಕಾರಿಗಳು ಬಂದಿದ್ದಾರೆ. ಅದರ ಬಗ್ಗೆ ನಾವು ಅಹವಾಲನ್ನು ಕೊಟ್ಟಿದ್ವಿ ಬಂಧುಗಳೇ. ಇದು ಉದ್ದೇಶ ಏನು ಅಂದರೆ, ಇವತ್ತು ಈ ಸರ್ವಿಸ್ ರಸ್ತೆ ಎಲ್ಲಿ ರಸ್ತೆಯ ಎರಡೂ ಬದಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಮಾಡಲಿಲ್ಲ, ಮನೆಗಳ ನೀರು ರಸ್ತೆಯಲ್ಲಿ ಬರ್ತಾ ಇದೆ, ಇದರಿಂದ ಅನೇಕ ಜನ ಅಪಘಾತಗಳಾಗಿವೆ. ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ಮನೆ ಇದೆ, 14 ಮನೆಗಳು ವಾಸ ಮಾಡ್ತಾ ಇದ್ದಾರೆ. ಇದು ಪಾಂಡವಪುರದಿಂದ ಮಂಡ್ಯದಿಂದ ಪಾಂಡವಪುರಕ್ಕೆ ತಿರುವಂಥ ರಸ್ತೆಯಲ್ಲಿ ಒಂದು ವೇಳೆ ವಾಹನಗಳು ಬಂದರೆ ಅನೇಕವಾಗಿ ಕುಟುಂಬಗಳು ಅವರು ಪ್ರಾಣ ಕಳ್ಕೊಳ್ಬೇಕಾಗತ್ತೆ, ದನಕರುಗಳು ಕಳ್ಕೊಬೇಕಾಗತ್ತೆ. ಅದೊಂದು ಪರಿಸ್ಥಿತಿ ಇದೆ. ಅದನ್ನು ಆ ಮನೆಗಳನ್ನು ಸುಮಾರು 14 ಮನೆಗಳನ್ನ ತೆರವುಗೊಳಿಸಿ ಅನಂತರ ಅದಕ್ಕೆ ಬದಲಿ ನಿವೇಶನ ಕೊಟ್ಟು ಮನೆಗೆ ಪರಿಹಾರ ವೈಜ್ಞಾನಿಕವಾಗಿ ಕೊಡಬೇಕು ಅಂತ ಒಂದು ಹೋರಾಟ ಮಾಡ್ತಾಯಿದ್ವಿ.
ಮೈಸೂರು ಬೆಂಗಳೂರು ಏನು ಹೆದ್ದಾರಿ ಇದೆ 275, ಇದರಲ್ಲಿ ಎರಡು ಕಡೆಯ ಸರ್ವಿಸ್ ರಸ್ತೆ ಕೂಡ ತುಂಬ ಅವೈಜ್ಞಾನಿಕವಾಗಿ ನಿರ್ಮಾಣ ಆಗಿದೆ. ಕೆಲವು ಜನಗಳಿಗೆ ಇಲ್ಲಿ ಹಣವನ್ನೇ ಕೊಟ್ಟಿಲ್ಲ, ಹಾಗಾಗಿ ಅವರ ಒಂದು ವಸತಿಗಳನ್ನ ತೆರವು ಮಾಡಿಲ್ಲ. ಅವೆಲ್ಲ ತುಂಬ ರಸ್ತೆಗಿಂತ ಆಳದಲ್ಲಿದ್ದಾವೆ. ಅಂದರೆ ಯಾವುದಾದ್ರೂ ಒಂದು ವೆಹಿಕಲ್ಲು ಆ ಮನೆ ಮೇಲೆ ಬಿದ್ದರೆ ಆ ಮನೆಯವ್ರಿಗೂ ಅಪಾಯ, ವೆಹಿಕಲ್ಗೂ ಅಪಾಯ, ಮತ್ತು ಆತಂಕದಲ್ಲಿ ಆ ಕುಟುಂಬಗಳಿದ್ದಾವೆ. ಆ ನಿಟ್ಟಿನಿಂದ ಈ ವ್ಯವಸ್ಥೆ ಸರಿಪಡಿಸ್ಬೇಕು. ಮೊದಲಿಗೆ ಒಳಚರಂಡಿ ವ್ಯವಸ್ಥೆಯಲ್ಲಿರೋದ್ರಿಂದ ಮನೆಯ ಎಲ್ಲ ನೀರು ಕೂಡ ರಸ್ತೆಗೆ ಬರ್ತಾ ಇದೆ. ಇದರಿಂದ ವಾಹನ ಸವಾರರಿಗೂ ಅನಾನುಕೂಲ ಆಗ್ತಾ ಇದೆ, ಮನೆ ಮುಂಭಾಗ ಕೂಡ ಗಲೀಜಾಗ್ತಾ ಇದೆ ಅವ್ರಿಗೆ. ಆ ದೃಷ್ಟಿಯಿಂದ ಈ ಕೂಡಲೇ ಎಚ್ಚೆತ್ತು ಪ್ರಾಧಿಕಾರ 275 ರಸ್ತೆ ಏನು ವ್ಯವಸ್ಥಿತವಾಗಿ ಮಾಡಬೇಕು, ಆ ಸರ್ವಿಸ್ ರಸ್ತೆನ ವ್ಯವಸ್ಥಿತವಾಗಿ ಮಾಡಬೇಕು.
ಸರ್, ನಾನು 6 ತಿಂಗಳಲ್ಲೇ ರಾಮನಗರ ಹೆಡ್ ಆಫೀಸ್ಗೆ ಹೋಗಿ 250 ಸೀಟು ಸೈನ್ ಮಾಡಿ ಫೋಟೋ ಸಮೇತ ಆಕ್ಸಿಡೆಂಟ್ ಆಗಿದ್ದವು ತೂಬಿನಕೆರೆಯಲ್ಲಿ. ಒಂದಲ್ಲ ಎರಡು ಕಾಲೇಜ್ ಮಕ್ಕಳೇ ಒಂದು ಹೆಚ್ಚು ಕಮ್ಮಿ 20ರಿಂದ 30 ಜನ ಬಿದ್ದವ್ರೆ. ಈ ಸಿಕ್ಕಾಬಟ್ಟೆ ಕಾಲು ಕೈ ಎಲ್ಲ ಏಟಾಗಿದೆ ಸರ್. ಮತ್ತು ನೀರು ಮನೆ ನೀರರೆಲ್ಲ ರೋಡ್ಗೆ ಬಿಡ್ತಾವ್ರೆ. ಪಂಚಾಯ್ತಿಗೆ ಈ 10ರಿಂದ 15 ಟ್ರಿಪ್ ಹೇಳಿದ್ದೀವಿ. ಒಂದು ಟ್ರಿಪ್ಪು PDO ಅವರು ಆಕ್ಷನ್ ತಗೋದಿಲ್ಲ. ದಯಮಾಡಿ ನಾವು ಈ ರಸ್ತೆ ತಡೆ ಮಾಡಬೇಕಾದ್ರೆ ಸರ್ ಭಾಳ ನೊಂದು ರಸ್ತೆ ತಡೆ ಮಾಡಿರೋದು. ಹುಡುಗರು ಆ ವಯಸ್ಸಾದವರು ಆ ಕಡೆ ಈ ಕಡೆ ದಾಟೋಕ್ಕಾಯ್ತಲ್ಲ. 15 ಊರು ಹುಡುಗರು, ಸ್ಕೂಲ್ ಹುಡುಗರು ನಮ್ಮೂರಿಗೆ ಬರ್ತಾರೆ ಬಸ್ ಹತ್ತಕ್ಕೆ, ಆ ಕಡೆ ಈ ಕಡೆ ಓಡಾಡೋಕ್ಕಾಯ್ತಲ್ಲ. ಕೆಲವೊಂದು ಹುಡುಗರು ಸ್ಕೂಲ್ ಹುಡುಗರು ಆಕ್ಸಿಡೆಂಟ್ ಆಗಿ ನಾವೇ ಕರ್ಕೊಂಡೋಗಿ ಸೇರಿಸಿದ್ರಿ. ದಯಮಾಡಿ ನೀವು ಪತ್ರಕರ್ತರು ಈ ಸಹಾಯ ಮಾಡಿ ಈ ರೋಡ್ ಆಗೋಂಗೆ ಮಾಡಿಕೊಡ್ಬೇಕಂತ ತಮ್ಮ.
ನ್ಯಾಷನಲ್ ಹೈವೇ 275 ಈ ದಿನ ನಾವು ಪ್ರತಿಭಟನೆಗೂ ಕೂಡ ಮನವಿ ಸಲ್ಲಿಸಿದ್ದು. ಅದೇ ರೀತಿ ಪೊಲೀಸ್ ಇಲಾಖೆಯೂ ಬಂದಿದೆ ಮತ್ತು NH 275 ಸೇರಿದಂಥ ಅಧಿಕಾರಿನೂ ಕೂಡ ಬಂದಿದ್ದಾರೆ. ನಮ್ಮ ಮನವಿ ಇಷ್ಟೇ, ನಮ್ಮ ಕೋರಿಕೆನೂ ಇಷ್ಟೇ.
ಎಲ್ಲಿ ಬೌಂಡ್ರಿ ಫಿಕ್ಸ್ ಮಾಡಿ ಅವರು ಭೂಸ್ವಾಧೀನ ಮಾಡಿದ್ದಾರೆ, ಆ ಲೈನ್ನಲ್ಲಿ ಒಂದು ಚರಂಡಿ ವ್ಯವಸ್ಥೆನೂ ಕೂಡ ಮಾಡಿಲ್ಲ. ಇಲ್ಲಿ ಮಹಿಳೆಯರೇ ಆಗಲಿ ವಿದ್ಯಾರ್ಥಿಗಳೇ ಆಗಲಿ ತಿರುಗಾಡೋದಕ್ಕೆ ತುಂಬ ಹಿಂಸೆ ಆಗಿದೆ. ವಿದ್ಯಾರ್ಥಿಗಳು ನಿಂತ್ಕೊಳ್ಳೋದಕ್ಕಾಗಲ್ಲ, ಒಂದು ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಕೂಡ ಇಲ್ಲ, ಚರಂಡಿ ಕೂಡ ವ್ಯವಸ್ಥೆ ಅವೈಜ್ಞಾನಿಕವಾಗಿ ರಸ್ತೆ ಮಾಡಿ ರಸ್ತೆನೂ ಕೂಡ ಚೆನ್ನಾಗಿಲ್ಲ. ಅವೈಜ್ಞಾನಿಕವಾಗಿ ಕೂಡಿರೋದ್ರಿಂದ ಈ ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಅದೇ ರೀತಿ ಮನೆ ಎಲ್ಲರೂ ಸ್ಪಂದನೆ ಮಾಡಿ ನಂತರ NH ಅಧಿಕಾರಿಗಳು ಕೂಡ ಬಂದಿದ್ದರು. ಈಗಲೇ ತಕ್ಷಣ ಕ್ರಮವನ್ನು ಒಂದು 2-3 ತಿಂಗಳಲ್ಲೇ ಪರಿಹರಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳೋದು ಇಷ್ಟೇ, ಈ ಎಂಟ್ರಿ ಎಕ್ಸಿಟ್ ಏನಿದೆ ಅದನ್ನು ತೆರವುಗೊಳಿಸಿ ಆದಷ್ಟು ಕಡಿಮೆ ವಾಹನ ಓಡಾಡೋದಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದೀವಿ.
ಸರ್ವಿಸ್ ರೋಡಲ್ಲಿ ಕಡಿಮೆ ವಾಹನ ಓಡಾಡಬೇಕು.
ಕಡಿಮೆ ವಾಹನ ಮಾಡೋಕ್ಕೆ ಹೇಳಿದ್ದೀವಿ. ಅದಕ್ಕೆ ಆಯಿತು ಅಂತ ಹೇಳಿದ್ದಾರೆ.
ಪ್ರತಿಭಟನೆಯಲ್ಲಿ ಕದಂಬ ಸೈನ್ಯ ರಾಜ್ಯ ಅಧ್ಯಕ್ಷ ಬೇಕ್ರಿ ರಮೇಶ್, ಭಾರತೀಯ ಕಿಸಾನ್ ಸಂಘ ಪ್ರಾಂತ್ಯ ಅಧ್ಯಕ್ಷ ರಮೇಶ್ ರಾಜು ಹಾಡ್ಯ, ಜಿಲ್ಲಾ ಅಧ್ಯಕ್ಷ ಬಿಪಿ ಅಪ್ಪಾಜಿ ಹಳೆಬೂದನೂರು, ಕದಸಂಸ ಸ್ವಾಭಿಮಾನ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕ ಮೋಹನ್ ಚಿಕ್ಕಮಂಡ್ಯ, ತೂಬಿನಕೆರೆ ಮುಖಂಡರಾದ ಪ್ರಕಾಶ್ ರಾಮಲಿಂಗಯ್ಯ, ಅಚ್ಯುತ ಜಯರಾಮ, ಸ್ವಾಮಿ ಎಲೆಚಾಕನಹಳ್ಳಿ ಶ್ರೀಧರ್, ರಾಮಣ್ಣ, ಗ್ರಾಮಸ್ಥರಾದ ಸಿದ್ದಲಿಂಗು, ರೇವಣ್ಣ, ನಾಗಣ್ಣ, ಚನ್ನೇಗೌಡ ಕುಮಾರ್, ಜಯಮ್ಮ, ಕದಂಬ ಸೈನ್ಯ ರಾಜ್ಯ ಸಹ ಕಾರ್ಯದರ್ಶಿ ಉಮ್ಮಡಹಳ್ಳಿ ನಾಗೇಶ್, ಆರಾಧ್ಯ ಗುಡಿಗೇನಹಳ್ಳಿ, ಕಿಸಾನ್ ಸಂಘದ ಪದಾಧಿಕಾರಿಗಳಾದ ರುದ್ರಪ್ಪ ಬೂದನೂರು, ಬಸವರಾಜು, ಕಲ್ಲೇಶ್ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಭಾಗವಹಿಸಿದ್ದರು.